तू मेरा कर्मा, तू मेरा धर्मा, तू मेरा अभिमान है। तू मेरा कर्मा, तू मेरा धर्मा, तू मेरा अभिमान है। है वतन महबूब मेरे, तुझ पे।
To back my new video. ಈ ವಿಡಿಯೋದಲ್ಲಿ ಏನದ ವಿಶೇಷದಪ್ಪ ಅಂದ್ರೆ, ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು ಮತ್ತು ಸುಟ್ಟಿ ಇತ್ತು, ನಾ ಡ್ಯೂಟಿಗೆ ಹೋಗಿರೋದಿಲ್ಲ. ಹಿಂಗೆ ಬೋರ್ ಅನ್ಸತ್ತಿತ್ತು. ನಮ್ಮ ನೆಂಟರು ಅಥವಾ ಮಾಮ ಅವ್ರಿಗೆ ಕಾಲ್ ಮಾಡಿದ್ದ, ನಿಮ್ಮ ಹೊಲ ನೋಡ್ತೀನಿ ರೀ, ಹೊಲದಲ್ಲಿ ಏನೇನು ಅವ ತೋರಿಸ್ರಿ ಅಂತ ಹೇಳಿದ್ರು. ಫ್ರೆಂಡ್ಸ್, ಅವ್ರ ಹೊಲಕ್ಕೆ ಹೋದ, ಅಲ್ಲಿ ಸಾಕಷ್ಟು ಗಿಡಗಳಿದ್ದವು, ಫ್ರೂಟ್ಸು, ಮಾವಿನ ಹಣ್ಣು ಮತ್ತು ಯಾವ್ಯಾವ ಕೆಮಿಕಲ್ ಗಿಡಗಳು ಸುದ್ದ ಇದ್ವು ಅಲ್ಲಿ. ಅಲ್ಲಿ ಕೆಮಿಕಲ್ ತಯಾರಾಗುವಂಥ ಗಿಡಗಳು ಸುದ್ದ ಇದ್ದವು. ಮತ್ತೆಲ್ಲ ಏನ್ರಿ ಒಂದು ಹದಿನೈದು ಎಕರೆ ಸುತ್ತಾಡ್ದೆವು. ಸುತ್ತಾಡಿ ಸುತ್ತಾಡಿ ಕಾಲು ಬ್ಯಾನ್ ಆಯಿತು. ಮತ್ತು ನಂಗೆ ಬಕ್ಕು ಬಿಸಿಲು ಹತ್ತಿತ್ತು ರೀ. ಬಿಸಿಲು ಕೂಡ ಭಾಳ ಇತ್ತು ಫ್ರೆಂಡ್ಸ್. ಎಲ್ಲ ಕಡೆ ಡ್ರಿಪ್ ಡ್ರಿಪ್ಪನ್ನು ಹಾಕಿದ್ದಾರೆ. ಪ್ರತಿಯೊಂದು ಗಿಡಕ್ಕೆ ಡ್ರಿಪ್ ಸಿಸ್ಟಮನ್ನು ಅಳವಡಿಸಿದ್ದಾರೆ. ಮತ್ತು ಅವ್ರ ಹೊಲದಲ್ಲಿ ಒಂದು ಸಣ್ಣ ಕರ ಇತ್ತು. ಆ ಕರ ತುಂಬ ಕ್ಯೂಟ್ ಇತ್ತು. ಮತ್ತು ಬಿಸಿಲಾಗಿ ಬಕ್ಕು ನನಗೆ ಹಸು ಆಯಿತು. ಹಸು ಆಗಿರೋದ್ರಿಂದ ನಮ್ಮ ಮಾವರು ಬಿರಿಯಾನಿ ಮತ್ತು ಪಾನಿಪುರಿ ಕಟ್ಲೇಸ್ ತಂದಿದ್ದರು. ಈ ಇಬ್ಬರು ಸೇರಿ ಅವರು ಕಟ್ಲೇಸ್ ತಿಂದರು, ನಾನು ಪಾನಿಪುರಿ ಮತ್ತು ಬಿರಿಯಾನಿ ತಿಂದೆ. ಮತ್ತು ಬ ಪಾನಿಪುರಿ ಎಷ್ಟು ಟೇಸ್ಟಿ ಇತ್ತು ರೀ, ಭಾರಿ ತುಂಬಾ ಟೇಸ್ಟಿ ಇತ್ತು. ಮತ್ತು ಹೊಲದಾಗ ಕೂತು ನಾವು ಏನು ರೀ ಏನು ಭೀ ತಿನ್ನಿರಿ, ಅಲ್ಲಿ ತುಂಬ ಟೇಸ್ಟಿ ಇರ್ತದೆ ರೀ. ಬನ್ನಿರಿ ಫ್ರೆಂಡ್ಸ್, ಪಾನಿಪುರಿ ತಿನ್ನೋಣ. ಮತ್ತು ಪಾನಿಪುರಿ ಎಷ್ಟಿದ್ದು ಒಟ್ಟು ನಾನು ಒಬ್ಬನೇ ತಿಂದು ನೋಡಿರಿ ಫ್ರೆಂಡ್ಸ್. ಮತ್ತು ತುಂಬ ಟೇಸ್ಟಿ ಟೇಸ್ಟಿ ಇತ್ತು ನೋಡಿರಿ. ಹೊಲದಲ್ಲಿ ತಿನ್ಬೇಕಂದ್ರೆ ಬಕ್ಕು ಮಜಾನೇ ಬರ್ತದೆ ರೀ. ಅಲ್ಲಿ ಆಜು ಬಾಜು ಇರುವಂಥ ಕೆಲವೊಂದು ನಾಯಿಗಳು ಬಂದವು ರೀ. ನಾಯಿಗಳು ಗುರಾಯಿಸ್ತಿದ್ವು ನನಗೆ ಯಾಕೆ ಹಾಕಲ್ಲ ಏನಂತೇಳಿ. ಆದ್ರೆ ಭೀ ಒಂದು ನಾಲ್ಕೈದು ಪಾನಿಪುರಿ ಬೀ ಬೀಡಿದ್ರಿ ತಿಂದು ಅವು ಭೀ ನಮ್ಮ ಮಾವರು ಭೀ ಕಡ್ಲೇಸ್ ತಿಂದರು.